ಹಾಯ್ ಸ್ನೇಹಿತರೆ, ಇತುಗಿದ ಬೇಳೆಕಾಳು ಸಾರು ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಅರ್ಧ ಕೆಜಿ ಅವರೆಕಾಳು ತೊಗೊಂಡಿದ್ದೀನಿ. ಮತ್ತು ಅದಕ್ಕೆ ಒಂದೆರಡು ಈರುಳ್ಳಿ, ಒಂದೆರಡು ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ. ಮತ್ತು ಒಂದೆರಡು ಇಷ್ಟಷ್ಟು ಕೊಬ್ಬರಿ, ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ, ಮತ್ತು ಒಂಚೂರು ಕಡಲೆಪಪ್ಪು ಹಾಕ್ಕೋತಾ ಇದ್ದೀನಿ. ಆನಂತರ ಒಂದು ಇಂಚಷ್ಟು ಶುಂಠಿ, ಅದಕ್ಕೆ ಒಂದು 4 ಲವಂಗ ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಚಕ್ಕೆ, ಕೊತ್ತಂಬರಿ ಸೊಪ್ಪು ಮತ್ತು ಒಂದೆರಡು ಸ್ಪೂನಷ್ಟು ಧನಿಯಾ ಪುಡಿ, 1 ಸ್ಪೂನಷ್ಟು ಖಾರದ ಪುಡಿಯನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಅದನ್ನು ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ರುಬ್ಕೊಳ್ತಾ ಇದ್ದೀನಿ ಮಿಕ್ಸಿಗೆ ಹಾಕಿ. ಅದು ಮಿಕ್ಸಿಗೆ ಹಾಕಿ ರುಬ್ಬಿದ ನಂತರ ಅದು ತೆಗೆದು ತುಂಬ ನುಣ್ಣಗಾಗಬಾರ್ದು ನೋಡಿ, ಅಷ್ಟು ಗರಿ ಗರಿಯಾಗಿರಬೇಕು ಒಂದು ಸ್ವಲ್ಪ. ಇವಾಗ ಅದನ್ನು ತೆಗೆದು ಇಟ್ಟುಕೊಂಡಿದ್ದೀನಿ ಸೈಡ್ಗೆ. ಈಗ ಒಂದು ಪಾತ್ರೆನ ಒಲೆ ಮೇಲೆ ಇಟ್ಕೊಂಡು ಅದಕ್ಕೊಂದು 2 ಸ್ಪೂನು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಅದಕ್ಕೊಂದು ಸ್ಪೂನ್ ಸಾಸಿವೆ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಕರಿಬೇವು ಸೇರಿಸ್ತಾ ಇದ್ದೀನಿ. ಒಂದು ಹಚ್ಚಿಟ್ಟಿರೋಂಥ ಈರುಳ್ಳಿಯನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಅದಕ್ಕೆ ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ಅದಕ್ಕೆ ನಾನು ರುಬ್ಬಿರುವಂಥ ಮಸಾಲೆಯನ್ನು ಸೇರಿಸ್ಕೊತಾ ಇದ್ದೀನಿ. ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಅದು ತುಂಬ ಗಟ್ಟಿ ಮಾಡ್ಕೋಬೇಡಿ, ಯಾಕಂದರೆ ಕಾಳು ಹಾಕಿದ್ರೆ ತುಂಬ ಬೆಂದೋಗುತ್ತೆ, ಇದು ಗಟ್ಟಿ ಆಗ್ಬಿಡ್ತದೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಶಿಣ ಪುಡಿ ಸೇರಿಸ್ಕೊಂಡು ತಿರುಗ್ತಾ ಇದ್ದೀನಿ. ತಿರುಗ್ಬಿಟ್ಟು ಅದು ಹಸಿ ಸ್ಮೆಲ್ ಹೋಗೋವರೆಗೂ ಚೆಂದಾಗಿ ಅದನ್ನು ಕುದಿಸ್ಕೋಬೇಕು. ಚೆಂದಾಗಿ ಕುದಿದ ನಂತರ ಮತ್ತು ಕಾಳು ನಾವು ಇಟ್ಕೊಂಡಿರ್ತೀರಲ್ಲ ಸಪ್ರೇಟಿಗೆ, ಅದನ್ನು ಮತ್ತೆ ಅದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಸೇರಿಸ್ಕೊಂಡು ಮತ್ತು ಅದನ್ನು ಸ್ವಲ್ಪ ಬೇಯಿಸ್ಕೋಬೇಕು. ತುಂಬ ನುಣ್ಣಗೂ ಅದನ್ನು ಬೇಯಿಸ್ಕೋಬಾರ್ದು, ನುಣ್ಣಗೆ ಬೇಯಿಸ್ಕೊಂಡ್ರೆ ಚೆನ್ನಾಗಿರಲ್ಲ. ಈಗ ನೋಡಿರಿ, ದಪ್ಪ ಇರೋಂಥ ಕಾಳೇ ತೊಗೋಬೇಕು. ತುಂಬ ತೀರಾ ಎಳೆ ಕಾಳು ತೊಗೊಂಡ್ರೆ ಟೇಸ್ಟ್ ಇರೋಲ್ಲ, ಸಾರು ಮಾಡಿದ್ರೆ ತುಂಬ ನುಣ್ಣಗಾಗ್ಬಿಡ್ತದೆ, ಮಸೊಪ್ಪು ಥರ ಇರ್ತದೆ, ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಬಾಯಿಗೆ ಕಾಳು ತಿನ್ನೋ ಥರ ಇರಬೇಕು, ಸಿಗಬೇಕು ಬಾಯಿಗೆ. ಆ ಥರ ನಾನು ಕಾಳು ತೊಗೊಂಡಿದ್ದೀನಿ. ಈಗ ಅದಕ್ಕೆ ಸೇರಿಸ್ಬಿಟ್ಟು ತಿರುಗ್ತಾ ಇದ್ದೀನಿ. ತಿರುಗಿಬಿಟ್ಟು ಅದನ್ನು ಮತ್ತೆ ಒಂದು ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡ್ತೀನಿ. ಕುದ್ದ ನಂತರ ಈಗ ಸಾರು ರೆಡಿ ಆಗುತ್ತೆ. ನನ್ನ ಚಾನಲ್ ನೋಡೋರು ಅಮ್ಮ ಕನ್ನಡ ಚಾನಲ್ಲು ಲೈಕ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಈಗ ಆಯಿತು, ಕಾಳು ಸಾರು ರೆಡಿ ಆಯಿತು ಚೆಂದಾಗಿ. ಅದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಅದನ್ನು ನನ್ನ ಬೌಲ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಎಲ್ಲರಿಗೂ ನೋಡಿ, ರುಚಿ ನೋಡಿ, ಕಮೆಂಟ್ ಮಾಡಿ. ನೋಡಿ, ರೆಡಿ ಆಯಿತು ಈಗ.